ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಆತ್ಮೀಯ ಪ್ರೀತಿಯ ವೈದ್ಯ ಡಾಕ್ಟರ್ ನಾಗರಾಜ್ ಎಸ್ ಅಂಗಡಿ. ಆತ್ಮೀಯ ಆರೋಗ್ಯ ಆಕಾಂಕ್ಷಿಗಳೇ, ಆರೋಗ್ಯ ಅನ್ನುವಂಥದ್ದು ಇವತ್ತು ಅಂದರೆ ಈಗಿನ ಕಲಿಯುಗದಲ್ಲಿ ಬಹಳ ವಿಶೇಷ ಪಾತ್ರವನ್ನು ವಹಿಸುತ್ತೆ. If you lost health, everything is lost. If you lost money, something is lost ಅಂತ ಕರೀತಾರೆ. ಅಂದರೆ ನಾವು ದುಡ್ಡನ್ನು ಕಳೆದ್ಕೊಂಡ್ರೆ ಅದನ್ನು ಗಳಿಸ್ಬೋದು, ಆರೋಗ್ಯವನ್ನು ಕಳ್ಕೊಂಡ್ರೆ ಗಳಿಸೋಕ್ಕೆ ಭಾಳ ಕಷ್ಟ ಆಗುತ್ತೆ ಅನ್ನುವ ಒಂದು ಹಿತನುಡಿ ಇದರಿಂದ ನಮಗೆ ಗೊತ್ತಾಗ್ತದೆ. ಇಲ್ಲಿ ಕೂಡ ನಮಗೆ ಇವರು ಆರೋಗ್ಯ ಆಕಾಂಕ್ಷಿ ಸುಮಾರು 40 ವರ್ಷದ ಆಸುಪಾಸು, ಅಂದರೆ 38 ವರ್ಷ ಇವರಿಗೆ ಡಿಸ್ಕ್ ಪ್ರೊಟ್ರೂಷನ್ ಪ್ಲಸ್ ಎಕ್ಸ್ಟ್ರೂಷನ್ ಇರುವಂಥದ್ದು. ಈ ಕಂಡೀಷನಲ್ಲಿ ಇವರು ಭಾಳ ಆರ್ಥಿಕವಾಗಿ ತೊಂದರೆ ಇದ್ದರೂ ಕೂಡ, MRI ಮಾಡೋಕ್ಕೆ ಕಷ್ಟ ಇದ್ದರೂ ಕೂಡ ಅವರು ಗೌರ್ಮೆಂಟ್ ಸೆಕ್ಟ್ರಲ್ಲಿ MRI ಮಾಡಿಸ್ಕೊಂಬಂದು ನಮಗೆ ತೋರಿಸಿದರು. ತದನಂತರ ಆ MRIಯಲ್ಲಿ ಅವರಿಗೆ severe disc protrusion cum extrusion ಇತ್ತು. L4 L5 ಇತ್ತು ಹಾಗೂ ಇನ್ನೂ ಉಳಿದ ಭಾಗಗಳಲ್ಲೂ ಇತ್ತು, L3 L4 ಇತ್ತು. ಹಾಗಾಗಿ ಸಿವಿಯರ್ ಪೇನ್ ಬರೋದವರಿಗೆ ನಡೆಯೋಕ್ಕಾಗ್ತಾ ಇರಲಿಲ್ಲ. ಇಂಥ ಕಂಡೀಷನಲ್ಲಿ ಆಯುರ್ವೇದಿಕ್ ಚಿಕಿತ್ಸೆಯನ್ನು ಅವರಿಗೆ ನಾವು ಭರವಸೆ ನೀಡಿದ್ವಿ. ಒಂದು 10ರಿಂದ 15 ದಿನ ಚಿಕಿತ್ಸೆಯಲ್ಲಿ ನಾನು 50% ಆದರೂ ನಿಮಗೆ ಗ್ಯಾರಂಟಿ ಕೊಡ್ತೀವಿ ಅಂತ. ನೇರವಾಗಿ ಆ ಆರೋಗ್ಯ ಆಕಾಂಕ್ಷಿಗಳನ್ನು ನಾವು ಕೇಳಿ ತಿಳ್ಕೊಳ್ಳೋಣ, ಅವರು ಹೇಗಿದ್ದಾರೆ ಮತ್ತು ಅವರಿಗೆ ಯಾವ ರೀತಿ ತೊಂದರೆ ಇತ್ತು. ಯಾಕೆ ಅಂತಂದರೆ 5 ನಿಮಿಷ ನಿಲ್ಲಕ್ಕೆ ಆಗ್ತಾ ಇರಲಿಲ್ಲ, ಕೂರಕ್ಕೆ ಆಗ್ತಿರಲಿಲ್ಲ, ಮಲ್ಕೊಂಡೇ ಇರಬೇಕು, ನಮ್ನೆಸ್ ಬರ್ತಿತ್ತು, ಕೂರಕ್ಕೆ ಕಷ್ಟ ಆಗ್ತಿತ್ತು ಅಂತ ಹೇಳ್ತಿದ್ರು. ಯಾಕೆಂದರೆ ಅವರು ಅಗ್ರಿಕಲ್ಚರ್ ಮಾಡೋರಾಗಿರೋದ್ರಿಂದ ಅವರಿಗೆ ಭಾಳ ಚಿಂತಾಕ್ರಾಂತರಾಗಿದ್ದರು. ನೇರವಾಗಿ ಅವರನ್ನೇ ನೀವು ಕೇಳಿ ಏನು ಅವರ ಅಭಿಪ್ರಾಯ ಈ ಡಿಸ್ಕ್ ಸಮಸ್ಯೆಗೆ ಆಯುರ್ವೇದ ಚಿಕಿತ್ಸೆ ಮತ್ತು ಅವ್ರ ಸಮಸ್ಯೆ ಎರಡನ್ನೂ ಅವರು ನಿಮ್ಮೊಂದಿಗೆ ಹಂಚ್ಕೊಂತಾರೆ.
ತಿಂಗಳಿಂದ ಬ್ಯಾಕ್ ಪೇಯ್ನ್ ಬರ್ತಾಯಿತ್ತು. ಅಲ್ಲಿ ಲೋಕಲ್ ಆಸ್ಪತ್ರೆಯಲ್ಲಿ ತೋರಿಸ್ತಾ ಇದ್ದೆ, ಆದರೂ ಕಡಿಮೆ ಆಗ್ತಿದ್ದಿಲ್ಲ. ಸರ್ ನಾಗರಾಜ್ ಸರ್ ಹತ್ರ ಒಂದು ಪಟ್ಟು ಬಂದು ಹೋದೆ, ಸ್ವಲ್ಪ ಕಮ್ಮಿ ಆಗಿತ್ತು, ಮತ್ತೆ ಜಾಸ್ತಿ ಆಯಿತು. ಮತ್ತೆ ಬಂದೆ, ಇದು MRI ಮಾಡ್ಸೋಕಪ್ಪ ಅಂತ ಅಂದರು. ಅದು ಅಲ್ಲಿ ಹೋಗಿ ಗೌರ್ಮೆಂಟ್ ಆಸ್ಪತ್ರೆ ಮಾಡಿಸ್ಕೊಂಬಂದೆ. ಮತ್ತು ಅದು ನೋಡಿ ರಿಪೋರ್ಟ್ ಎಲ್ಲ ನೋಡಿ ಸರ್ ಹೇಳಿದರು, ಇದು ಆಪ್ರೇಷನ್ ಆಗೋ ಒಂದು ಪ್ರಾಬ್ಲಮ್ ಐತಪ್ಪ, ಇದು ನೋಡಿ ಹೆಂಗೆ ಮಾಡ್ತೀಯ ಅಂತ ಹೇಳಿದರು. ಆವಾಗ ನಾನು ಸಹ ಆಪ್ರೇಷನ್ ಬೇಡ, ಇಲ್ಲೇ ಆಯುರ್ವೇದದಲ್ಲಿ ಟ್ರೀಟ್ಮೆಂಟ್ ನೀವು ನೀಡಿರಿ ಅಂತ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆ. ಈಗ 10ರಿಂದ 15 ದಿವಸದೊಳಗೆ ಒಂದು ಸ್ವಲ್ಪ ಒಂದು 60ರಿಂದ 70% ನನಗೆ ಗುಣವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಈಗ ಭಾಳ ಹೊತ್ತು 5 ನಿಮಿಷ ನಿಲ್ಲಕ್ಕೆ ಆಗ್ತಿರ್ಲಿಲ್ಲ, ಕೂರಕ್ಕೆ ಆಗ್ತಿಲ್ಲ ಅಂತ ಈಗ ಹೆಂಗಿದೆ?
ಈಗ ಒಂದು ಅರ್ಧ ಗಂಟೆ ಆದರೂ ನಿಂತ್ಕೊಂತೀನಿ ಸರ್. ಈಗ ನಿಂತ್ಕೊಂತೀನಿ, ಓಡಾಡ್ತೀನಿ ಸರ್ ಸ್ವಲ್ಪ.
ನಿಂತ್ಕೊಂತೀರಿ? ಕೂರ್ತೀರಿ, ಓಡಾಡ್ತೀರಿ, ನಡೀತೀರಿ. ಕಾನ್ಫಿಡೆನ್ಸ್ ಬಂದಿದೆಯಾ?
ಹಾಂ ಸರ್, ಬಂದಿದೆ ಸರ್.
ಓಕೆ, ಯಾಕೆ ನಮಗೆ ನಮ್ಮ ಹತ್ರ ನೀವು ಸುಮಾರು ಒಂದು 2022ರಿಂದನೂ ತೋರಿಸ್ತಿದ್ರಿ ಅಲರ್ಜಿ,
ವೆರಿಕೋಸು,
ವೆರಿಕೋಸು, ಈಗ ಡಿಸ್ಕ್ ಪ್ರಾಬ್ಲಮ್.
ಹಾಂ ಸರ್.
ಸೊ ಅವೆಲ್ಲವನ್ನು ತೋರಿಸ್ತಾ ಇದ್ರಿ. ಹೇಗೆ ಅನಿಸುತ್ತೆ ಆಯುರ್ವೇದದ ಬಗ್ಗೆ?
ತುಂಬ ಅನುಕೂಲ ಅನಿಸುತ್ತೆ ಆಯುರ್ವೇದಿಕ್ ಸರ್.
ಈಗ ನಿಮ್ಮ ಮನೆಯವ್ರಿಗೂ ತೋರಿಸಿದ್ರಿ?
ಹಾಂ ಸರ್, ಇಲ್ಲ ಎಲ್ಲ ಇಲ್ಲೇ ತೋರಿಸ್ತಿದ್ವಿ.
ಪಾಪುಗೂ ಎಲ್ಲ ತೋರಿಸ್ತಿದ್ರಿ.
ಹಾಂ ಸರ್.
ಆಯುರ್ವೇದದಿಂದ ನಿಮಗೆ ಆರೋಗ್ಯ ಭಾಗ್ಯ ನಿಮಗೆ ಸಿಗಲಿ.
ಭಾಗ್ಯ ಸಿಕ್ಕಿದೆ ಸರ್, ಆರೋಗ್ಯ.
ಸಿದ್ದರಾಮಯ್ಯರ ಭಾಗ್ಯ ಎಲ್ಲರಿಗೂ ಸಿಕ್ಕರೆ ಆರೋಗ್ಯ ಭಾಗ್ಯ ಆಯುರ್ವೇದದಿಂದ ನಿಮಗೆ ಸಿಗಲಿ ಅಂತ.
ನಾಗರಾಜ್ ಸರಿಂದ ನಮಗೆ ಆರೋಗ್ಯ ಭಾಗ್ಯ ಸಿಗ್ತಾಯಿದೆ ಸರ್.
ಇಲ್ಲ, ಧನ್ವಂತರಿ ದೇವರಿಂದ ಆಯುರ್ವೇದದಿಂದ ಸಿಕ್ಕಿದೆ. ನಾವು ಅದರ ಸೇವಕರಷ್ಟೇ, ಅದರ ಸೇವೆ ಮಾಡೋರು. ಹೀಗೆ ನಿಮಗೆ ಆರೋಗ್ಯ ಆ ಧನ್ವಂತರಿ ದೇವ ದಯಪಾಲಿಸಲಿ, ಆರೋಗ್ಯವಂತರಾಗಿ ನೀವು ಇರಿ. ಯಾಕೆ ಅಂತಂದರೆ ರೋಗ ಅನ್ನೋಂಥದ್ದು ರುಜಂತಿ ತೀತಿ ರೋಗಾಹ ಅಂತ ಕರಿತೀವಿ. ಅಂದರೆ ರೋಗ ಅಂದರೆ ನೋವನ್ನು ನೀಡುವಂಥದ್ದು, ದುಃಖವನ್ನು ನೀಡುವಂಥದ್ದು, ಮಾನಸಿಕವಾಗಿ ಹಿಂಸೆಯನ್ನು ನೀಡುವಂಥದ್ದು.
ಹಾಂ ಸರ್.
ಅದು ಗುಣ ಮಾಡುವ ಶಕ್ತಿ ಆಯುರ್ವೇದದಲ್ಲಿ ಇದೆ. ಅದಕ್ಕೆ ನೀವು ನೇರವಾದ ದೃಷ್ಟಾಂತ ಅಂತ ತಿಳಿಸ್ತಾ ಇವತ್ತಿನ ಸಂದರ್ಶನವನ್ನು ನಿಮ್ಮೊಂದಿಗೆ ಮುಗಿಸ್ತೀನಿ. ಮತ್ತೆ ಹೆಚ್ಚಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮೊಂದಿಗೆ ಸಿಗ್ತೀನಿ ಅಂತ ತಿಳಿಸ್ತಾ, ಹೀಗೆ ನಾವು ಹೇಳಿದಂಗೆ ಆಹಾರ, ವಿಹಾರ, ಯೋಗ ಮತ್ತು ದಿನನಿತ್ಯದ ಕೆಲಸಗಳನ್ನು ಧರ್ಮಯುತವಾಗಿ ಮಾಡ್ತಾ ಬನ್ನಿ, ಒಳ್ಳೆಯದಾಗುತ್ತೆ ಅಂತ ತಿಳಿಸ್ತಾ ಮತ್ತೊಂದು ವಿಡಿಯೋದಿಂದ ಸಿಗ್ತೀನಿ. ನಮಸ್ಕಾರ.
ಸರಿ.